ಯಾರೆಲ್ಲ PM vishwakarma ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಾ, ಇವಾಗ ಯಾರಿಗೆಲ್ಲ 15,000 ರೂಪಾಯಿ ಅನ್ನೋಂಥದ್ದು ಜಮಾ ಆಗಿದೆ, ಇನ್ನು ಯಾರಿಗೆಲ್ಲ ಜಮಾ ಆಗಿಲ್ಲ, ಯಾವಾಗ ಜಮಾ ಆಗುತ್ತೆ, 15,000 ರೂಪಾಯಿ ಅನ್ನುವಂಥದ್ದು ಯಾವ ರೀತಿ ನಿಮಗೆ ಸಿಗಲಿದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇವಾಗಲೇ PM vishwakarma ಯೋಜನೆಗೆ ಸಾಕಷ್ಟು ಜನರು ಅರ್ಜಿಯನ್ನು ಸಲ್ಲಿಸಿದ್ದೀರಾ. ಈ ಒಂದು ಯೋಜನೆ ಮುಖಾಂತರ ನಿಮಗೆ ಸರ್ಕಾರದಿಂದ 15,000 ರೂಪಾಯಿ ಅನ್ನುವಂಥದ್ದು ಉಚಿತವಾಗಿ ಸಿಗ್ತಾ ಇದ್ದು, ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವಂಥ ಈ ಒಂದು ಯೋಜನೆಯು PM vishwakarma ಯೋಜನೆಯಾಗಿದ್ದು, ಈ ಒಂದು ಯೋಜನೆಗೆ ಸಾಕಷ್ಟು ಜನರು ಇವಾಗ ಅರ್ಜಿಯನ್ನು ಸಲ್ಲಿಸಿದ್ದೀರಾ. ಅಂದರೆ ಯಾರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಾಗಿದ್ದೀರಾ ಅವರೆಲ್ಲರೂ ಅರ್ಜಿಯನ್ನು ಸಲ್ಲಿಸಿದ್ದೀರಾ. ಯಾವ ಕಾರಣಕ್ಕೆ ಅಂತಂದರೆ ನಿಮಗೆ ಸರ್ಕಾರದಿಂದ ಉಚಿತವಾಗಿ 15,000 ರೂಪಾಯಿ ಅನ್ನೋಂಥದ್ದು ಟೂಲ್ ಕಿಟ್ಗಳನ್ನು ನೀಡುವುದಾಗಿ ಸರ್ಕಾರವು ತಿಳಿಸಿತ್ತು. ಜೊತೆಗೆ ನಿಮಗೆ ಸಾಲವೂ ಕೂಡ ಈ ಒಂದು ಯೋಜನೆ ಮುಖಾಂತರ ಸಿಗಲಿದ್ದು, ಹಾಗಾಗಿ ಸಾಕಷ್ಟು ಜನರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಾ. ಇವಾಗಲೇ ಸಾಕಷ್ಟು ಜನಕ್ಕೆ ಈ ಒಂದು ಯೋಜನೆಯ ಪ್ರತಿಫಲ ಅನ್ನುವಂಥದ್ದು ಪಡೆದುಕೊಂಡಿದ್ದಾರೆ. ಅವರಿಗೆ ಸರ್ಕಾರವು 15,000ದ ಟೂಲ್ ಕಿಟ್ಗಳನ್ನು ಇವಾಗ ಒದಗಿಸಿದೆ. ಇನ್ನು ಕೆಲವೊಂದಿಷ್ಟು ಜನರು ಕೇಳ್ತಾ ಇದ್ದಾರೆ, ಸರ್ ಇನ್ನೂ ನಮಗೆ 15,000 ರೂಪಾಯಿ ಅನ್ನುವಂಥದ್ದು ಜಮಾನೆ ಆಗ್ತಾ ಇಲ್ಲ, ಈ ಒಂದು ಯೋಜನೆಯ ಪ್ರತಿಫಲ ಅನ್ನುವಂಥದ್ದು ನಮಗೆ ಇನ್ನೂ ಸಿಕ್ಕೇ ಇಲ್ಲ ಅಂತ ತುಂಬ ಜನರು ಕೇಳ್ತಾ ಇದ್ರಿ. ಇವಾಗಲೇ ಕೇಂದ್ರ ಸರ್ಕಾರವು ಈ ಒಂದು PM vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿದಂತಹ ಅಭ್ಯರ್ಥಿಗಳಿಗೆ ಅವರಿಗೆ ಸ್ವತಃ ಸರ್ಕಾರವು ಇವಾಗ 15,000ದ ಸಾಮಗ್ರಿಗಳನ್ನು ಒದಗಿಸಿದೆ. ಇನ್ನು ಸಾಕಷ್ಟು ಜನಕ್ಕೆ ಒದಗಿಸಬೇಕಾಗಿದೆ. ಆದರೆ ಕೆಲವೊಂದಿಷ್ಟು ಕಡೆಗೆ ಇವಾಗ ಒದಗಿಸುತ್ತಾ ಸರ್ಕಾರ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಅಲ್ಲಿವರೆಗೂ ವೇಟ್ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಸಾಮಗ್ರಿಗಳು ಬಂದಂಥ ಸಂದರ್ಭದಲ್ಲಿ ನಿಮಗೆ ಮೊಬೈಲ್ ಮುಖಾಂತರ ಫೋನ್ ಕೂಡ ಮಾಡ್ಬೋದು, ಅಥವಾ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಲಿಸ್ಟ್ ಕೂಡ ಬಿಡ್ತಾರೆ. ಆವಾಗ ನಿಮಗೆ ಈ ಒಂದು ಪ್ರತಿಫಲವನ್ನು ಪಡೆದುಕೊಳ್ಳಬಹುದಾಗಿದೆ. ಅಲ್ಲಿವರೆಗೂ ನೀವು ಯಾರೆಲ್ಲ PM vishwakarma ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಾ ಅಲ್ಲಿವರೆಗೂ ವೇಟ್ ಮಾಡಬೇಕಾಗುತ್ತೆ. ನಂತರ ನಿಮಗೆ ಸರ್ಕಾರದಿಂದ ಈ ಒಂದು 15,000ದ ಟೂಲ್ ಕಿಟ್ಗಳು ಮತ್ತು ಸಾಲವನ್ನು ಕೂಡ ಈ ಒಂದು ಯೋಜನೆಯಡಿ ಪಡೆದುಕೊಳ್ಳಬಹುದಾಗಿದೆ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಹಾಗೆ ತಪ್ಪದೆ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.